ಚಿತ್ರದುರ್ಗದ ವಿವಿಧ ಕಾಲೇಜುಗಳಲ್ಲಿ ಇಂದು ಗ್ರೂಪ್ ಬಿ ಸ್ಪರ್ಧಾತ್ಮಕ ಪರೀಕ್ಷೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕರ್ನಾಟಕ ಲೋಕಸೇವಾ ಆಯೋಗದ ವತಿಯಿಂದ ಗ್ರೂಪ್ ಬಿ ಉಳಿಕೆ ಮೂಲ ವೃಂದದಲ್ಲಿನ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ಇದ್ದು ಈ ಹಿನ್ನೆಲೆ ಜಿಲ್ಲೆಯ ಒಟ್ಟು 21 ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಸಲಾಗುತ್ತಿದೆ. ಇನ್ನು ಭಾನುವಾರ ಬೆಳಗ್ಗೆ 10 ಗಂಟೆಗಾಗಲೇ ಪರೀಕ್ಷೆಗೆ ಚಾಲನೆ ನೀಡಿದ್ದು ಪರೀಕ್ಷಾ ಕೇಂದ್ರಗಳ ಸುತ್ತ ಸೂಕ್ತ ಬಂದೋಬಸ್ತನ್ನು ಹಾಕಿದ್ದು ನಾನಾ ಭಾಗದಿಂದ ಬಂದಂಥ ಅಭ್ಯರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. ಇನ್ನು ಸಂಜೆ 5 ಗಂಟೆವರೆಗೂ ಕೂಡ ಈ ಒಂದು ಪರೀಕ್ಷೆ ನಡೆಯಲಿದೆ. ಇನ್ನು ಪರೀಕ್ಷೆಗೆ ಬಂದಂಥ ಅಭ್ಯರ್ಥಿಗಳು ಕೊಂಚ ಗೊಂದಲಕ್ಕೆ ಈಡಾಗಿದ್ದರು. ಇನ್ನು ಸರ್ಕಾರದ ನಿಯಮಗಳಿಂದ ಅಭ್ಯರ್ಥಿಗಳು ಬೇಸರ ವ್ಯಕ್ತಪಡಿಸಿ ಕಣ್ಣೀರು ಹಾಕಿದ್ದಾರೆ. ಇನ್ನು ಪರೀಕ್ಷೆಗೆ ಬರುವ ಅಭ್ಯರ್ಥಿಗಳು ಮೂಗುತಿ, ಕಿವಿ ಓಲೆ ಸೇರಿದಂತೆ ಯಾವುದೇ ತರಹದ ಆಭರಣಗಳನ್ನು ಧರಿಸಿ ಬರಬಾರದು ಎಂದು ನಿಯಮ ಹೊರಡಿಸಿದ್ದು ಇದರಿಂದಾಗಿ ವಿದ್ಯಾರ್ಥಿಗಳು ಬೇಸರ ವ್ಯಕ್ತಪಡಿಸಿದ್ದು ಕಣ್ಣೀರು ಹಾಕಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದು ಸಿಬ್ಬಂದಿಗಳು ಕೂಡ ಆಭರಣಗಳನ್ನು ತೆಗೆದಿಟ್ಟು ಬರುವಂತೆ ಸೂಚನೆ ನೀಡಿದ್ದರು. ಇದರಿಂದ ಅಭ್ಯರ್ಥಿಗಳು ಅಳುತ್ತಲೇ ಆಭರಣಗಳನ್ನು ತೆಗೆದಿಟ್ಟು ಪರೀಕ್ಷೆಗೆ ಹಾಜರಾಗಿದ್ದಾರೆ. ಇನ್ನು ಇದರಿಂದಾಗಿ ರೊಚ್ಚಿಗೆದ್ದ ವಿದ್ಯಾರ್ಥಿಗಳು ಪೊಲೀಸರು ಮತ್ತು ಕಾಲೇಜು ಸಿಬ್ಬಂದಿಗಳ ಜೊತೆ ಕೆಲ ಹೊತ್ತು ವಾಗ್ವಾದ ಸಹ ನಡೆಸಿದ್ದಾರೆ.
ನಾನೇನ್ ಮಾಡಕ್ಕಾಗುತ್ತಪ್ಪ? ಬರ್ಲಿಲ್ಲ ಅಂದ್ರೆ ನೀನು ಇನ್ಸ್ಟ್ರಕ್ಷನ್ಸ್ ಫಾಲೋ ಮಾಡಪ್ಪ. ನನಗೆ ಗೊತ್ತಿಲ್ಲಪ್ಪ, ಹೋಗಿ DC ಹೇಳಪ್ಪ. DC follow ಮಾಡಿ. ಹೋಗಿ ಒಳಗಡೆ ಸಿಕ್ಕ ಹೋಗಿ, ಒಳಗಡೆ ಹೋಗಿ ತಕೆ ಹೋಗ್ರಿ ಬಿಡಮ್ಮ.
ಒಳಗಡೆ
ನಡ್ರಿ, ಒಳಗಡೆ ಜಾಗ ಇದೆ. ಲೇಡಿ ಡಾಕ್ಟರ್ ಇದ್ರು. Examination, that's all, simple. ಮೂಗ್ ಚುಚ್ಚಿಸ್ಕ ಅಂತ ಇದ್ದಾರೆ. ಐತೆ ನಮ್ಮ ಇನ್ಸ್ಟ್ರಕ್ಷನ್ ಹೇಳಮ್ಮ.
ಅಲ್ಲಿ ಒಳಗಡೆ.
ಏಯ್, ಎಲ್ಲ ಮಾಸ್ಟರ್ ಡಿಗ್ರಿ ಮಾಡಿರ್ತೀರ, ಎಲ್ಲ ಮಾಡಿರ್ ಇನ್ಸ್ಟ್ರಕ್ಷನ್ಸ್ ಮಾಡಿಸ್ಬೇಡಿ ಇನ್ಮೇಲೆ. ಮೂಗೇನ್ ಚುಚ್ಚಿಸಬೇಡಿ ಇನ್ಮೇಲೆ. ಹಂಗ್ ಮಾಡಿ.
ಸರ್, ಟ್ರೈ ಮಾಡ್ತಿದ್ದೀನಿ ಸರ್, ಅದು ಬರ್ತಿಲ್ಲ.
ನಾನು ಏನ್ ಮಾಡ್ಲಿ ಹೇಳಪ್ಪ? ನಾನು ಬದುಕ್ಬೇಕಲ್ಲ. ನೀನು ಈ ಪೊಸಿಷನ್ ಇದ್ರೆ ಅದೇ ಹೇಳ್ತೀಯ. ಕಾನೂನು ಫಾಲೋ ನಿಮ್ಮದೆಲ್ಲ KAS officer ಆಗಾರ ನೀವು.
ಐತೆ ಐತೆ, ನಿಮ್ಗೆ ಇನ್ಸ್ಟ್ರಕ್ಷನ್ ಸರ್ ನೋಡಮ್ಮ. ಇಲ್ಲ ಇಲ್ಲ, ಇನ್ಸ್ಟ್ರಕ್ಷನ್ ಕ್ಲೀನ್ ಇದ್ರದ್ದು.
ಅಲ್ಲಲ್ಲ, ನಮ್ದೇನಲ್ಲ ಅದು.
ನಮ್ದಲ್ಲ ಅದು.
ನಾವು ಅದ್ರದ್ದು ವಿಚಾರ ಅಲ್ಲ, ನಾವು ಪ್ರೊಡಕ್ಷನ್ ವಿಚಾರ. ಅದು ಕೇಳೋಣ ತಡಿ ನಾವು.
ಈಗ ಲಾಸ್ಟ್ ಟೈಮ್ ಸಹ ಮುಕ್ಕಿಗೆ ಇದಾಕಿ.
ಅದು
ಅಲ್ಲಿ ಏನಾಗುತ್ತಪ್ಪ, ನಾವು ಹೋಗ್ತೀವಿ ಅಲ್ಲಿ ಇಟ್ಕೊಂತಾರೆ, ತೆಗೀರಿ ತೆಗೀರಿ ಅಂತ ಇಲ್ಲ ಹೊರಗೆ.
ಅದು ಕಾಟನ್ ಮಾಡ್ರಿ, ಅದು ಪೇಪರ್.
ಅಲ್ಲಿ ಅವ್ರು ಹೋಗಿನ ಅದನ್ನೇ ಬೈದಾಕ್ತಾರೆ ನಮಗೆ.
ಟೈಮ್ ಆಯ್ತು. ತೆಗಿಬೇಕು.